ಇದೊಂದು ಬಹಳ ಮುಖ್ಯವಾದ ದಿನ ಅಂತ ನಾನು ಪರಿಗಣಿಸ್ತೀನಿ. ಸರಿಸುಮಾರು 76 ವರ್ಷದ ಹಿಂದೆ ಕಾಗೋಡಿನಲ್ಲಿ ಅನಕ್ಷರಸ್ಥ ದೀವ ಸಮುದಾಯವನ್ನು ಕಟ್ಟಿಕೊಂಡು ಗಣಪತಿಯಪ್ಪ ಅನ್ನುವಂಥ ಒಬ್ಬ ಗಾವಂಟಿ ಮೇಷ್ಟ್ರು, ಗಾವಂಟಿ ಶಾಲೆಯನ್ನು ನಡೆಸ್ತಾ ಇದ್ದಂಥ ಒಬ್ಬ ಮೇಷ್ಟ್ರು, ಅಸಹಾಯಕ ಸಮುದಾಯಗಳನ್ನು, ಜಮೀನು ಇಲ್ಲದವ್ರನ್ನ, ಅಧಿಕಾರ ಇಲ್ಲದವ್ರನ್ನೆಲ್ಲ ಕಟ್ಟಿಕೊಂಡು ಒಂದು ದೊಡ್ಡ ಚಳುವಳಿಯನ್ನು ಮಾಡ್ತಾರೆ 76 ವರ್ಷದ ಹಿಂದೆ. ಇದೇ ದಿವಸಗಳಲ್ಲಿ 1955ನೇ ಇಸ್ವಿಲಿ ಸೊರಬ ತಾಲೂಕಿನ ಬನವಾಸಿ ಹೋಗೋ ದಾರಿಯಲ್ಲಿ ಒಂದು ಪುಟ್ಟ ಹಳ್ಳಿ ಇದೆ, ಅಲ್ಲಿ ಒಂದು ದೊಡ್ಡ ಫೀಲ್ಡ್ ಇದೆ. ಅಲ್ಲಿ ಸೊರಬ ತಾಲೂಕಿನ ಸೊರಬ, ಸಿದ್ದಾಪುರ, ಸಿರ್ಸಿ, ಸಾಗರದ ಭಾಗದ ಎಲ್ಲ ಸೀಮೆಯ ಎಲ್ಲ ಮುಖಂಡರನ್ನ ಕರೆದು ಒಂದು ದೊಡ್ಡ ಸೀಮೆ ನಡೆಯುತ್ತೆ. ಅಲ್ಲೊಂದು ತೀರ್ಮಾನ ಆಗುತ್ತೆ. ಕುಪ್ಪಗಡ್ಡೆ ಮರಿಯಪ್ಪನವರ ನಾಯಕತ್ವದಲ್ಲಿ ಒಂದು ದೊಡ್ಡ ತೀರ್ಮಾನ ಆಗುತ್ತೆ. ಭಾಳ ದೊಡ್ಡ ಸಮಾಜವಾದಿ ಚಿಂತಕರವರು. ಮಲೆನಾಡಿನ ದೀವರು ಮದುವೆ ಮಾಡುವಾಗ ಮದುವೆ ದಿವಸ ಕುರಿ ಕಡಿಬಾರ್ದು ಮತ್ತು ಹೆಂಡ ಹಂಚಬಾರ್ದು, ಒಂದನೇ ತೀರ್ಮಾನ ಆಗಿರೋದಲ್ಲಿ. ಎರಡನೇದು, ಹೆಣ್ಮಕ್ಳು ಯಾರು ಕರೆ ಸೀರೆ ಉಡಬಾರ್ದು, ಮೊಣಕಾಲು ತನಕ ಕರೆ ಸೀರೆ ಉಡಬಾರ್ದು. ಮೂರನೇದು, ನಾವು ದೀವರು ಅಂತ ಹೆಮ್ಮೆಯಿಂದ ಎಲ್ಲರೂ ಹೇಳ್ಕೋಬೇಕು. ಈ ಮೂರು ತೀರ್ಮಾನವನ್ನ ಆ ಸಭೆಯಲ್ಲಿ ಮಾಡ್ತಾರೆ 55 ವರ್ಷ, ಇದೇ ಸೇಮ್ ಇದೇ ಸಂದರ್ಭದಲ್ಲಿ 55 ವರ್ಷಗಳ ಹಿಂದೆ ನಾವು ನೆನಪು ಮಾಡ್ಕೋಬೇಕು ಅವ್ರನ್ನೆಲ್ಲ. ಮೂರನೇದು, 1958ನೇ ಇಸ್ವಿಲಿ ಇದೇ ತಿಂಗಳಲ್ಲಿ ಬೆಂಗಳೂರಿನ ರೇಸ್ ಕೋರ್ಸ್ ಮೈದಾನದಲ್ಲಿ ಹೆಂಡ ಮಾರುವ ಮತ್ತು ರೇಣುಕಾಂಬೆಯನ್ನ ಆರಾಧ್ಯ ದೈವವಾಗಿಟ್ಟುಕೊಂಡಿರ್ತಕ್ಕಂಥ ಎಲ್ಲ ಸಮುದಾಯವನ್ನು ಸೇರಿಸಬೇಕು ಅನ್ನೋ ಕಾರಣಕ್ಕೆ ಒಂದು ಸಮಾವೇಶ ನಡೆಯುತ್ತೆ. ಅಲ್ಲಿ ದೀವರನ್ನ ಈಡಿಗರನ್ನಾಗಿ ಪರಿವರ್ತನೆ, ಮೊದಲ ಗುಲಾಮಗಿರಿ ಶುರುವಾಗಿದೆ ಅಲ್ಲಿಂದ. ಇಂಥ ಮೂರು ಚಾರಿತ್ರಿಕ ಘಟನೆಗಳು ನಡೆದಂಥದ್ದನ್ನ ಇವತ್ತು ಒಂದು ಘಟನೆ ನಡೀತಿದೆ ರಿಪ್ಪನ್ಪೇಟೆ ಭಾಗದಲ್ಲಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಕುಪ್ಪಗಡ್ಡೆ ಮರಿಯಪ್ಪನವ್ರ ಥರ ಅವ್ರು ಕೂತ್ಕೊಂಡಿದ್ದಾರೆ. ND ನಾಯಕರು ಪ್ರಾಯಶಃ ಬಿಳಗಿ ಸೀಮೆಯಿಂದ ಪ್ರತಿನಿಧಿಸ್ತಾರೆ. ಆ ಹೊತ್ತಿಗೆ ಸೊರಬ ತಾಲೂಕಿನಲ್ಲಿ ನಡೆದ ಸಮಾವೇಶದಲ್ಲಿ ಬಿಳಗಿ ಸೀಮೆ, ಬನವಾಸಿ ಸೀಮೆ, ಮರಗುಡಿ ಸೀಮೆ, ಆವನಹಳ್ಳಿ ಸೀಮೆ, ಗುತ್ತಿ ಸೀಮೆ, ನಗರ ಸೀಮೆ, ಈ ಎಲ್ಲ ಸೀಮೆಗಳ ಮುಖಂಡರು, ಕಟ್ಟೆ, ಕಸವಿ ಈ ಎಲ್ಲ ಮುಖಂಡರು ಭಾಗವಹಿಸಿದ್ರು. ಒಂದು 100, ಇನ್ನೂ ಒಂದು 500-600 ಜನ ಸೇರಿದ್ರು. ಕಂಬಳಿ ಹಾಕ್ಕೊಂಡಿದ್ರು, ಕೈಯಲ್ಲೊಂದು ಕೋಲು ಇಟ್ಕೊಂಡು ಒಂದು ತೀರ್ಮಾನ, ಕಂಬಳಿ ಕೋಲನ್ನು ಕುಟ್ಟಿ ತೀರ್ಮಾನ ಒಪ್ಕೋತಾರೆ. ಅದೇ ಇವತ್ತು ಬಂದಿದೆ. ಈ ಗುಲಾಮಗಿರಿಯಿಂದ ತಪ್ಪಿಸ್ಕೊಂಡು ನಾವು ದೀವರು ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುವಂಥ ಬಹಳ ಮಹತ್ವದ ಇವತ್ತು ದಿನವನ್ನು ನಾವು ರಿಪ್ಪನ್ಪೇಟೆ ಭಾಗದಲ್ಲಿ ಅನುಭವಿಸ್ತಾ ಇದ್ವಿ. ಅದಕ್ಕಾಗಿ ನಾನು ನಿಮ್ಮೆಲ್ಲರನ್ನು ಅಭಿನಂದಿಸ್ತೀನಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅಂತ. ಇದು ಬಹಳ ಮುಖ್ಯವಾದದ್ದು. ಒಂದು ಚರ್ಚೆ ಬಹಳ ಗಂಭೀರವಾಗಿ ಕಳೆದ ಇತ್ತೀಚಿನ ದಿನಗಳಲ್ಲಿ ಹೇಳ್ತಾ ಇದೆ. ನಾವು ದೀವ್ರು ಅನ್ಸ್ಕೋಬೇಕೋ ಬೇಡೋ, ದೀವ್ರು ಅಂತ ಯಾಕೆ ಬರಿಬೇಕು ಅಂತ. ಯಾಕೆ ದೀವ್ರು ಅಂತ ಬರಿಬೇಕಂದ್ರೆ ನಾವು ದೀವ್ರಾಗಿದ್ದಕ್ಕೆ ದೀವ್ರು ಅಂತ ಬರಿಬೇಕಷ್ಟೇ. ಬಹಳ ಮುಖ್ಯದ ಪ್ರಶ್ನೆ ಅದಕ್ಕೇನಿಲ್ಲ. ನೀವು ಯಾಕೆ ದೀವ್ರು ಅಂತ ಬರ್ಸ್ಕೋಬೇಕು?
ದೀವರಾಗಿದ್ದಕ್ಕೆ ದೀವ್ರು ಅಂತ ಬರ್ಸ್ಬೇಕು. ನಿಮ್ಮ ಅಪ್ಪನ ಹೆಸರು ಯಾಕೆ ಬರೀತೀಯಾ? ನಮ್ಮ ಅಪ್ಪ ಆಗಿದ್ದಕ್ಕೆ ನಮ್ಮ ಅಪ್ಪನ ಹೆಸರು ಬರ್ಸ್ತೀನಿ ಅಷ್ಟೇ ನಾನು. ಇಲ್ಲಿಗೆ ಮುಕ್ತಾಯ ಆಯ್ತಲ್ಲ. ನಾವು ಈಡಿಗರು ಅಂತ ಯಾಕೆ ಬರ್ಸ್ಕೊತಿದೀವಿ ಮತ್ತು ದೀವ್ರು ಯಾಕೆ, ಅದಕ್ಕೊಂಚೂರು ವಿವರಣೆ ಕೊಡ್ತೀನಿ. 1920ನೇ ಇಸ್ವಿಲಿ ರಾವ್ ಸಾಹೇಬ್ ನೆಟ್ಕಲ್ಲಪ್ಪ ಸಾಹೇಬ್, ಈಗಿನ ಪ್ರಜಾವಾಣಿಯ ಮಾಲೀಕರು, ಬಹಳ ಮೂಲ ಗುರುಸ್ವಾಮಿಯವರ ಅಪ್ಪ, ಅವ್ರದೊಂದು ಕಾರ್ಯಕ್ರಮ, ಯಾರಾದರೂ ಓದೋ ಹುಡುಗರು ಬಂದರೆ 20 ರೂಪಾಯಿ ಕೊಡ್ತಿದ್ರು ಒಂದು ವರ್ಷಕ್ಕೆ. ಬಹಳ ದೊಡ್ಡ ಮನುಷ್ಯ, ನಾನು ಅವ್ರ ಬಗ್ಗೆ ತುಂಬ ಗೌರವ. ಅವರ ಮೊಮ್ಮಗ ಗುರುಸ್ವಾಮಿಯವರು ಕೂಡ ಜನರಿಗೆ ಸಹಾಯ ಮಾಡ್ತಿದ್ರು. ಆ ಹೊತ್ತಿಗೆ ಯಾರೋ ಒಬ್ಬರು ಈಡಿಗರು ಒಬ್ಬರು ಒಂದು ಪತ್ರ ಬರೀತಾರೆ, ಭಾರಿ ಎಲ್ಲ ಮಾಡ್ತೀರಿ, ಒಂದು ಈಡಿಗರಿಗೆ ಹಾಸ್ಟ್ಲಿಲ್ಲ, ಈ ಸುಖಕ್ಕೆ ಬೇಕಾ ಅಂತ ನಮ್ಮ ಪತ್ರ ಅಜ್ಜಪ್ಪ ಅಂತ ಅದನ್ನು ಇಟ್ಕೊಂಡು ಒಂದು ಹಾಸ್ಟ್ಲ್ ಕಟ್ಟಬೇಕು ಅಂತ ತೀರ್ಮಾನ ಆಗುತ್ತೆ. ಆದ್ರೆ ಆಶ್ಚರ್ಯ ಏನಂದ್ರೆ ಆ ಹಾಸ್ಟ್ಲಿಗೆ ಈಡಿಗರ ಜನಸಂಖ್ಯೆ ಸೇರೋದೇ ಇಲ್ಲ. ಈ ಸಂದರ್ಭದಲ್ಲಿ ರಾವ್ ಸಾಹೇಬ್ ನೆಟ್ಕಲ್ಲಪ್ಪನವರ ಮಗ ಗುರುಸ್ವಾಮಿ ಅವರ ಮಗ ನೆಟ್ಕಲ್ಲಪ್ಪನವರು ಒಂದು ಸಂಬಂಧವನ್ನ ಮಂಗಳೂರು ಕಡೆಯಿಂದ ಬಳಸ್ತಾರೆ ಬಿಲ್ಲವರಿಗೆ. ಅಂದ್ರೆ ಒಂದು ಕಲ್ಪನೆ ಮಾಡ್ಕೋತಾರೆ, ಹೆಂಡ ಮಾರೋರೆಲ್ಲ ಒಂದಾಗ್ಬೇಕು ನಾವು ಅಂತ. ಯಾಕೆ ಈಡಿಗರನ್ನ 1958ರ ಸಮಾವೇಶದಲ್ಲಿ ಕರ್ನಾಟಕದ ಎಲ್ಲ ದೀವರು, ಬಿಲ್ಲವರು, ಹಳೆ ಪೈಕಿ ಇವನ್ನೆಲ್ಲ ಸೇರಿಸಿ ಈಡಿಗತ್ತ ಸಮಾವೇಶ ಯಾಕೆ ಮಾಡಿದ್ರು ಅಂದ್ರೆ, 1947 ನಂತರ ಆಗಸ್ಟ್ 15 ಸ್ವಾತಂತ್ರ್ಯ ಬರುತ್ತೆ, 50ರ ನಂತರ ಪ್ರತಿ ರಾಜ್ಯದಲ್ಲಿ ಒಂದು ಗೌರ್ಮೆಂಟ್ ಬರುತ್ತೆ. ಗೌರ್ಮೆಂಟ್ ಬಂದ್ಬಿಟ್ರೆ ಪಾನ ನಿಷೇಧವನ್ನು ಜಾರಿ ತರುತ್ತೆ, ನಮ್ಮ ಅಬಕಾರಿ ಉದ್ಯಮಿಗೆ ಹೊಡೆತ ಬೀಳುತ್ತೆ, ಅದಕ್ಕಾಗಿ ಒಂದು ದೊಡ್ಡ ಸಂಖ್ಯೆ ಮಾಡ್ಕೋಬೇಕು, ಅದನ್ನು ವಿರೋಧಿಸಬೇಕು ಅನ್ನೋ ಕಾರಣಕ್ಕೆ ಮಲೆನಾಡಿನ ದೀವರನ್ನು ಕೂಡ ಅವರು ಸೇರಿಸ್ಕೊಂಡ್ರು. ಅದಕ್ಕೆ ಈಡಿಗ ಅಂತ ಒಂದು ಸಂಘ ಕಟ್ಟಿದ್ರು. ಇದನ್ನು ತಾವು ಸೂಕ್ಷ್ಮ ಗಮನಿಸಬೇಕು. ಅದನ್ನು ನಾವೆಲ್ಲರೂ ಸೂಕ್ಷ್ಮ ಎಚ್ಚರಿಕೆಯಿಂದ ಇರಬೇಕಾಗಿದ್ದಾನಂದ್ರೆ, ದೀವರು ಹೆಂಡ ಮಾರರಲ್ಲ. ಅಕಸ್ಮಾತ್ ಹೆಂಡ ಮಾರದೇ ಆಗಿದ್ರೆ ನಮ್ಮ ದೊಡ್ಡಬ್ಬದಲ್ಲಾಗ್ಲಿ, ನಮ್ಮ ಗೌರಿ ಹಬ್ಬದಲ್ಲಾಗ್ಲಿ, ನಮ್ಮ ಹಿರಿಯರ ಹಬ್ಬದಲ್ಲಾಗ್ಲಿ ಹೆಂಡ ಪೂಜೆ ಮಾಡ್ತಿದ್ವಿ. ನಾವು ಹೆಂಡ ಪೂಜೆ ಮಾಡೇ ಇಲ್ಲ. ತಾವೆಲ್ಲರೂ ಮನೆಗೆ ಇದ್ದೀರಿ, ಎಲ್ಲರಿಗೂ ಗೊತ್ತಾಗುತ್ತೆ. ಹೆಂಡ ಕುಡಿತೀವಿ, ನಮ್ಮ ಮನಸ್ಸಿಗೆ ಬೇಕಾದಷ್ಟು ತಯಾರಿಸ್ಕೋತೀವಿ ನಾವು, ಆದ್ರೆ ಮಾರಾಟಗಾರರಲ್ಲ. ಮತ್ತು ನಾವು ಹೆಂಡ ಪೂಜೆ ಮಾಡಿಲ್ಲ ಎಲ್ಲೂ. ಮತ್ತು ಹಾಗಿದ್ಮೇಲೆ ನಾವು ಹೆಂಡ ತಯಾರಕರಲ್ಲಲ್ಲ. ಮತ್ತು ನಾವು ಪೂಜೆ ಮಾಡ್ತಿರೋದು ಏನನ್ನ? ನೇಗ್ಲು, ನೊಗ, ಕೊಡ್ಲಿ, ಬಂದೂಕು, ಇದನ್ನು ಪೂಜೆ ಮಾಡ್ತಿದ್ದೀವಿ. ಆಗ ನಾವು ಅವನ್ನ ಪೂಜೆ ಮಾಡ್ತಿದ್ದೀವಿ ಅಂದ್ರೆ ನಾವು ಯಾರೋ ಅವರಲ್ಲಲ್ಲ. ನಾವು ಹಂಗ್ರೆ ನಾವು ಕೃಷಿಕರಾಗಿರ್ಬೇಕು, ಇಲ್ಲ ಬೇಟೆಗಾರರಾಗಿರ್ಬೇಕು ನಾವು. ಅಂದ್ರೆ ನಮ್ಮ ಮೂಲ ಯಾವುದು ಅಂತಲೇ ನಮ್ಗೆ ಗೊತ್ತಿಲ್ಲದೇನೆ ನಾವು ಈಡಿಗರಾಗಬೇಕು ಅಂತ ಹೊರಟಿದ್ದೀವಿ. ಇದು ನಮ್ಮ ಎದುರಿಗಿರುವಂಥ ಬಹಳ ಮುಖ್ಯ ಚರ್ಚೆ. ಹಾಗಾಗಿ ನಾವು ದೀವರಾಗಿ ಉಳ್ಕೋಬೇಕಾದಂಥ ತುರ್ತೊಡಗಿದೆ. ಯಾಕೆ ದೀವರಾಗಬೇಕು? ನಮ್ಮ ಕಲ್ಚರ್ ಏನು ದಯಮಾಡಿ ತಾವೆಲ್ಲರೂ ಗಮನ ಗೊತ್ತಿದೆ. ನಮ್ಮ ಫುಡ್ ಏನು, ನಮ್ಮ ಊಟ ಏನು? ರೊಟ್ಟಿ ಕರಿಮೀನ್ ಸಾರು, ಕೋಳಿ ಕಜ್ಜಾಯ, ಕಡುಬು ಕುರಿತ ಕುಡಿ, ಹಸಿಮೀನ್ ಸಾರು, ಇವು ನಮ್ಮ ಫುಡ್. ಇದು ನಮ್ಮ ಡ್ರೆಸ್ ಏನು ಅದು ನಿಮ್ಗೆ ಗೊತ್ತಿದೆ.
ನಮ್ಮ ಭಾಷೆ ಯಾವುದು? ನಿಮ್ಮದು ಒಂದು ಭಾಷೆ ಇದೆ. ಇವತ್ತು ಕಾಗೋಡು ತಿಮ್ಮಪ್ಪನವ್ರು ನೋಡಿದ್ರೆ ಗೊತ್ತಾಗುತ್ತೆ, ಅದ್ಭುತವಾಗಿ ದೀವ್ರ ಭಾಷೆ ಮಾತಾಡ್ತಾರೆ. ಯಾವತ್ತೂ ಅವ್ರು ದೀವ್ರ ಭಾಷೆ ಬಿಟ್ಟು ಹೊರಗಡೆನೇ ಹೋಗಲ್ಲ. ಅದೊಂದು ಭಾಷೆ ಇದೆ. ಮತ್ತು ಇಷ್ಟೆಲ್ಲ ಇದ್ದು 9ನೇ ಶತಮಾನದಿಂದ ಶಾಸನಗಳು ಸಿಗ್ತವೆ. ನಿಮ್ಮ ಪುಸ್ತಕ ಕೊಡ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿ ಇದೇ ಪುಸ್ತಕ ಇದೆ, ಕೊಡ್ತಾರೆ, ನಿಮಗೆ ಗೊತ್ತಾಗುತ್ತೆ. 9ನೇ ಶತಮಾನದ ದೀವ್ರು ಅಂತ ಗುರುತಿಸಿಕೊಳ್ಳುವ ಶಾಸನಗಳಿದಾವೆ, ಎಲ್ಲೂ ಈಡಿಗರಂತಿಲ್ಲ. ದೀವ್ರ ರೆಜಿಮೆಂಟೇ ಇದೆ, ಮದ್ರಾಸ್ ರೆಜಿಮೆಂಟ್ ಇದ್ದಂಗೆ. ಎಲ್ಲ ಹೆಳವರು, ಯಾವುದೇ ದಾಖಲೆ ಹೆಳವರು ಮನೆ ಬಾಗಿಲು ಬಂದಾಗ ಹೇಳೋದು ನೀವು ವೀರ ಯೋಧರು ಅಂತ ಹೇಳ್ತಾರೆ. ಕುಮಾರರಾಮನಿಂದ ತಪ್ಸ್ಕೊಂಡ್ ಬಂದಿದ್ದೀರಿ, ವಿಜಯನಗರ ಸಾಮ್ರಾಜ್ಯದಲ್ಲಿ ಇದ್ರಿ, ಕೆಳದಿ ಸಾಮ್ರಾಜ್ಯದಲ್ಲಿ ಇದ್ರಿ ಅಂತ ಇವನ್ನೆಲ್ಲ ಹೇಳ್ತಾರೆ. ನಾವು ಹೋರಾಟದಿಂದ ಬಂದಿದ್ದೀವಿ ಅಂತ. ಈಗ ನಮ್ಮ ಸಂಕೂರ ಹಾಲಪ್ಪರು ಹೇಳ್ತಿದ್ರು, ಸಿಟ್ಟತ್ತಿ ನಾವು ಬಹಳ ಶೂರು ಅಂತ ತೋರಿಸಿನ ತಮ್ಮ ತಲೆನೇ ತಾವು ಕಡ್ಕೊಂಡು ರಕ್ತ ಮಾಡ್ಕಿದ್ ಕುಣಿದಾಡ್ತಿದ್ರಂತೆ ಅವ್ರು ಸೋಲ್ಸಿ ಹೆದರ್ಸೋದಕ್ಕಾಗಿ. ಆ ಥರದ ಸಂಸ್ಕೃತಿ ಇರೋ ನಾವು ಇದ್ದಕ್ಕಿದ್ದಂಗೆ ಈಡಿಗರಂತ ಯಾಕೆ ಬದಲಾದ್ವಿ? ವ್ಯವಹಾರದ ಕಾರಣಕ್ಕಾಗಿ, ತಮ್ಮ ಬಿಸ್ನೆಸ್ ಉಳಿಸ್ಕೊಳ್ಳೋ ಕಾರಣಕ್ಕಾಗಿ, ಜನಸಂಖ್ಯೆ ದೊಡ್ಡದು ಮಾಡಿ ತೋರ್ಸೋದ್ ಕಾರಣಕ್ಕಾಗಿ, ನಮ್ಮ ಸಂಖ್ಯೆ ಭಾಳ ದೊಡ್ಡದಿದೆ, ನೀವು ಅಬ್ಕಾರಿ ಇಲ್ಲಿ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ಹುಷಾರಿ ಅಂತ ತೋರ್ಸೋಕ್ಕಾಗಿ ನಮ್ಮನ್ನೆಲ್ಲ ಸೇರಿಸ್ಕೊಂಡ್ರು. ಮೊನ್ನೆ ಯಾರೋ ಹೇಳ್ತಿದ್ರು, ಶ್ರೀಯುತ ಬಂಗಾರಪ್ಪನವರು ಮತ್ತು ಕಾಗೋಡು ತಿಮ್ಮಪ್ಪನವರು ಸೇರಿ ಮಾಡಿದ್ರು. ದಯಮಾಡಿ ತಮ್ಗೆಲ್ಲರಿಗೂ ಸೂಕ್ಷ್ಮ ಇರಲಿ, ಇದಕ್ಕೂ ಬಂಗಾರಪ್ಪನವ್ರಿಗೂ ಸಂಬಂಧವಿಲ್ಲ, ಇದಕ್ಕೂ ಕಾಗೋಡು ತಿಮ್ಮಪ್ಪನವ್ರಿಗೂ ಸಂಬಂಧ ಇಲ್ಲ. 1958ನೇ ಇಸ್ವಿಲಿ ಸಮಾವೇಶ ನಡೆಯುತ್ತಿರುವ ಸಂದರ್ಭದಲ್ಲಿ ಬಂಗಾರಪ್ಪನವ್ರು ಕೇವಲ 25 ವರ್ಷದ ಹುಡುಗ, ಕಾಗೋಡು ತಿಮ್ಮಪ್ಪನವ್ರು 26 ವರ್ಷದ ಹುಡುಗ. ಅವರಿಬ್ರು ಲಾ ಓದ್ತಾ ಇದ್ರು. ಅವರ ಸಮ್ಮೇಳನದಲ್ಲಿ ಭಾಗವಹಿಸೇ ಇಲ್ಲ. ಹೊಸನಗರದಿಂದ 4 ಜನ ಭಾಗವಹಿಸ್ತಾರೆ ಆ ಸಮ್ಮೇಳನದಲ್ಲಿ. ಆ ಹೋಗಿ ಬಂದಾರಾದ್ರೂ ಪಾಪ ನಮ್ಮ ಜಾತಿ ಅಂತ ಹೋಗಿಲ್ಲ, ಇವ್ರು ಕರ್ಕೊಂಡು ಹೋಗಿದ್ರು. ಯಾರ್ಯಾರಂತ ರಾಮಣ್ಣ ಗೊತ್ತಿದೆ, ಹೆಸರು ನನ್ನ ಹತ್ರ ಬಹಳ ಸ್ಪಷ್ಟ ಇದೆ, ಹೆಸರು ಹೇಳ್ತಿಲ್ಲ ಅಷ್ಟೇ. ಪಾಪ ಅವ್ರೇನು ಹೋಗಿ ಬಂದ್ರೆ ಹೇಳಿದ್ರು, ಅಯ್ಯೋ ಅಯ್ಯೋ ಎಂತೆಂತ ಬಂದಿದ್ರು ಮಾರಾಯ, ನಾವು ಲೆಕ್ಕಕ್ಕೆ ಸಿಗಲ್ಲ ಅಂತ, ನಮ್ಮ ಭಾಷೆನೇ ಇಲ್ಲ, ನಮ್ಮ ಜನನೇ ಇಲ್ಲ ಮಾರಾಯ, ಹೆಂಗೋ ಇದ್ರು ಒಂಥರ, ಅವ್ರೊಂಥರ ಕಪ್ಪು ಕಪ್ಪು ಎತ್ತೆತ್ತಿರ್ತಾರ. ನಮ್ಮ ಹುಡುಗ ಜನ ಗೊತ್ತಲ್ಲ ಒಂಥರ ಇದ್ದಾರೆ, ಇವ್ರದ್ದೇ ಭಾಷೆ ಒಂಥರ. ಬಹಳ ಇವರಿಗೆ ದಿಗ್ಭ್ರಮೆಯಾಗಿ ಹೊಸನಗರದ ಹೋದವರು. ಅಂದರೆ ಈಡಿಗರನ್ನಾಗಿ ನಮ್ಮನ್ನು ಪರಿವರ್ತಿಸಲಾಗ್ತಾ ಇದೆ. ನಾವು ನಮ್ಮ ಭಾಷೆ ಇದೆ, ನಮ್ಮ ಆಹಾರ ಇದೆ, ಹಾಗಾದ್ರೆ ನಾವು ದೀವ್ರು ಅಂತ ಕರ್ಕೊಳ್ಳೋದೆ ನಾವು ಇನ್ನೊಂದು ಹೆಸರಲ್ಲಿ ಯಾಕೆ ಕರ್ಕೋಬೇಕು? ಇದು ನಮ್ಮೆದುರಿಗಿರುವಂಥ ಪ್ರಶ್ನೆ. ಇತ್ತೀಚೆಗೆ ಇಲ್ಲೇ ಕೂತ್ಕೊಂಡೆ ಭಾಳ ಜನ ಚರ್ಚೆ ಮಾಡ್ತಿದ್ರು. ಆ ಪ್ರಶ್ನೆ ನೀವು ಪ್ರಶ್ನೆ ಕೇಳಿದ ಉತ್ತರ ಬರುತ್ತೆ, ಅದಕ್ಕೆ ಮೊದಲೇ ಕೊಟ್ಟಿರ್ತಾ ಹೋಗ್ಬಿಡ್ತೀನಿ ನಾನು, ಸಿಕ್ಕರೆ ಮತ್ತೆ ಮಾತಾಡೋಣ. ಸರ್, ನಾವು ಸರ್ಟಿಫಿಕೇಟ್ನಲ್ಲಿ ಈಡಿಗರು ಅಂತ ಬರ್ಸ್ಬಿಟ್ಟಿದ್ದೀವಿ, ನಮ್ಮ ಮಗಂದು ಈಡಿಗ ಅಂತ ಆಗ್ಬಿಟ್ಟೈತಿ, ನಂದು ಈಡಿಗ ಅಂತ ಆಗ್ಬಿಟ್ಟೈತಿ, ನನ್ನ ಮೊಮ್ಮಗಂದು ಈಡಿಗ ಅಂತ ಬರ್ತೀನಿ, ಮತ್ತೆ ಹೆಂಗೆ ನೀವು ದೀವ್ರು ಅಂತ ಬರ್ಸಿ ನಮ್ಮ ನಾಳೆ ಹಳ್ಳ ಹಚ್ಬಿಡಲ್ಲ ನೀವು, ನಾಳೆ ನೀವು ಬರ್ತೀರಾ, ನೀವೆಲ್ಲ ಇಲ್ಲಿ ಭಾಷಣ ಮಾಡಿ ಹೋಗ್ತೀರಿ ನೀವು ಅಂತ. ನಿನ್ನೆ ಮೊನ್ನೆ ರಾಮಚಂದ್ರ ಅವರು ರಾಮಣ್ಣ ಒಂದು ಮಾತು ಹೇಳಿದರು. ನನಗೆ ಈ ಸಂಘಟನೆಯಲ್ಲಿ ಈ ಚಳುವಳಿಯಲ್ಲಿ ಭಾಗವಹಿಸೋಕೆ ಒಂದು ಸಂತೋಷ ಏನಿದೆ ಅಂದರೆ, ಇದ್ರಲ್ಲಿ ಭಾಳ ಮುಂಚೂಣಿಯಲ್ಲಿರುವ ಹುಡುಗರೆಲ್ಲರೂ ಓದ್ದವರು, ತಿಳುವಳಿಕೆಸ್ಥರು, ಮತ್ತು ಯಾವ ರಾಜಕೀಯ ಆಕಾಂಕ್ಷೆ ಇಲ್ದವರು, ಯಾವ ಹುದ್ದೆಗಳ ಆಕಾಂಕ್ಷೆ ಇಲ್ದವರು, ಯಾರ ಹತ್ರನೂ ಬೇಡದಿದ್ದರು, ಸ್ವಾಭಿಮಾನ ತಮ್ಮ ತಮ್ಮದಲ್ಲಿ ಕೆಲಸಗಳನ್ನು ಮಾಡ್ಕೊತಾ ಇರೋರು.
ಅವರಿರೋದಕ್ಕಾಗಿ ನಾವೆಲ್ಲರೂ ಜೊತೆಯಾಗಿ ಭಾಗವಹಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಸ್ವಾಮೀಜಿಯವರು ಹೇಳಿರೋದು. ರಾಮಣ್ಣನು ಅದೇ ಮಾತು ಹೇಳಿ. ಸ್ವಾಮೀಜಿಯವರು ಯಾಕೆ ಇಂಟ್ರೆಸ್ಟ್ ಪಟ್ಟರು? ಪಾಪ ನಾನು ಸ್ವಾಮೀಜಿಯವ್ರು ನೆನ್ಪು ಮಾಡ್ಕೋಬೇಕು, ನಮ್ಗೆ ಸಂತೋಷ ಪಡ್ಬೇಕು ಅವ್ರ ಬಗ್ಗೆ. ನಮ್ಗೆ ಗೌರವ ಏನಂದ್ರೆ, ಮನಸ್ಸು ಮಾಡಿದ್ರೆ ಈಡಿಗರಿಂದ ಪೂಜಾ ಗೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲೆಲ್ಲರೂ ಸೇರ್ಕೊಂಡಿದ್ರೆ ಜಾಸ್ತಿ ಕಾಣಿಕೆ ಬರ್ತಿತ್ತು ಅಥವಾ ಭಾಳ ಜನ ಹೊಗಳ್ತಿದ್ರೇನೋ. ಧಿಕ್ಕರಿಸಿ ಹೊರಗೆ ಬಂದಿದ್ದಾರೆ, ಇಲ್ಲ ಇಲ್ಲ, ನಾನು ದೀವರ ಸಮುದಾಯ, ನಾನು ದೀವರ ಸಮುದಾಯ ಜೊತೆಗೆ ಇರ್ತೀನಿ ಅಂತ. ಇವತ್ತು ಅವರ ಆಸೆಯಿಂದ ಈ ಕಾರ್ಯಕ್ರಮ ಸೃಷ್ಟಿ ಆಗ್ತಿರೋದು. ನಮ್ಮ ಬಾಳೆಗುಂಡಿ ಮನಸ್ಸು ಮಾಡಿದ್ರೆ ಹಂಗೆ ಮಾಡ್ಬೋದಿತ್ತು, ಯಾಕಂದ್ರೆ ಅವ್ರಿಗೆ ತುಂಬ ಕಾಂಟ್ಯಾಕ್ಟ್ ಆಗ್ತಾ ಇರೋದು. ಅವರು ಧಿಕ್ಕರಿಸಿ ನಮ್ಮ ಜೊತೆ ಬಂದು ಕೂತ್ಕೊಂಡಿದ್ದು. ಕಾರಣ ಏನಂದ್ರೆ, ಒಂದು ಸಮುದಾಯದ ಒಳಗಡೆ ಕೊರಿತ ಈ ಪ್ರೀತಿ ವಿಶ್ವಾಸ ಇದ್ದಾಗ ನಾವು ದೀವ್ರಂತ ಗುರುಸ್ಕೊಳ್ಳೋಕೆ ನಮ್ಗೆ ಯಾಕೆ ಅಪನಂಬಿಕೆ ಆಗಬೇಕು, ಅಂಜಿಕೆ ಆಗಬೇಕು? ಅವರೇನೋ ವ್ಯವಹಾರದ ಕಾರಣಕ್ಕಾಗಿ ನಮ್ಮನ್ನು ಕೂಡಿಸಿದ್ರು, ಆಯಿತು, ಆ ಸಂದರ್ಭ ಒಪ್ಪಿಟ್ವಿ ನಾವು. 1961ರಲ್ಲಿ 61 ಇಸ್ವಿಲಿ ಎರಡನೇ ಸಮ್ಮೇಳನ ನಡೆಯುತ್ತೆ, ಈಡಿಗರ ಸಮ್ಮೇಳನ. ಎರಡನೇ ಈಡಿಗರ ಸಮ್ಮೇಳನ ಮೈಸೂರಲ್ಲಿ ನಡೆಯುತ್ತೆ. ಅಲ್ಲೂ ಬಂಗಾರಪ್ಪ ಕಾಗೋಡು ತಿಮ್ಮಪ್ಪನವ್ರು ಹೋಗಲ್ಲ, ಡಾಕ್ಟರ್ ನಾರಾಯಣಪ್ಪ ಭಾಗವಹಿಸಲ್ಲ, ಡಾಕ್ಟರ್ ಸ್ವಾಮಿರಾವ್ ಭಾಗವಹಿಸಲ್ಲ, ಯಾರು ಭಾಗವಹಿಸಲ್ಲ ಅಲ್ಲಿ. ಆದರೆ ನಿಧಾನವಾಗಿ ಎಲ್ಲಿ ಶುರುವಾಗಿದ್ದು ಅಂದ್ರೆ 1951ನೇ ಇಸ್ವಿಯ ಜನಗಣತಿಯಲ್ಲಿ ಈಡಿಗ ಅಂತ ಬರ್ಸಿಲ್ಲ, 61ನೇ ಇಸ್ವಿ ಜನಗಣತಿಯಲ್ಲಿ ಬರ್ಸಿಲ್ಲ, 71ನೇ ಇಸ್ವಿ ಜನಗಣತಿಯಲ್ಲಿ ಶುರುವಾಯಿತು ಸಣ್ಣಕ್ಕೆ. 81ಕ್ಕೆ ಬರೋತ್ತಿಗೆ ಸ್ವಲ್ಪ ಪೀಕಾಗಿ ಇಲ್ಲ ನಾವು ಈಡಿಗರು ಈಡಿಗರು ಎಲ್ಲ ಕಡೆ ಸಂಬಂಧ ಬೆಳೀತು, ಅತ್ಲ ಇತ್ಲ ಓಡಾಡೋಕೆ ಶುರು ಮಾಡಿದ್ರು. ಅಲ್ಲಿ ಹಾಸ್ಟ್ಲಿಗೆ ಹೋದ್ರು. ಮೊನ್ನೆ ಒಬ್ರು ಯಾರೋ ಬರೀತಿದ್ರು, ಹಾಸ್ಟ್ಲು ಈಡಿಗರ ಹಾಸ್ಟ್ಲು ಋಣ ತಿನ್ಕೊಂಡು ಅವರಿಗೆ ಬೈತೀರಾ ನೀವು, ಅವ್ರ ವಿರುದ್ಧ ಬರೆಸ್ತೀರಾ ಅಂತ. ಯಾರು ಋಣ ತಿಂದ್ರೆ ಅವ್ರು ಬೈಕ್ ನಮಸ್ಕಾರ ಮಾಡ್ಕೊಂಡಿರಿ, ನಮ್ಗೇನು ವಿರೋಧ ಇಲ್ಲ. ನಮ್ಮ ಋಣ ಅವ್ರ ಮೇಲೆ ಇರುತ್ತೆ, ಅವ್ರ ಋಣ ನಮ್ಮ ಮೇಲೆ ಇರುತ್ತೆ. ಯಾವತ್ತೂ ಯಾರು ಒಬ್ಬರ ಮೇಲೆ ಒಬ್ರು ಬೆಳೆಯಲ್ಲ. ನಾವು ನೀವೆಲ್ಲ ಸಹಕಾರ ಇದ್ದೇ ಬೆಳೆಯೋದು. ಮೋಹನ್ ಚಂದ್ರಗುತ್ತಿ ಬರ್ತಾನಂದ್ರೆ ಮೋಹನ್ ಚಂದ್ರಗುತ್ತಿ ಅವ್ರ ಅಪ್ಪ ಅಮ್ಮ ಅವ್ರ ಕುಟುಂಬದಿಂದ ಮಾತ್ರ ಮೋಹನ್ ಚಂದ್ರಗುತ್ತಿ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಸಮುದಾಯ ಅವ್ರನ್ನ ಬಳಸುತ್ತೆ. ನಾವು ಸಮುದಾಯದ ಋಣ ತಿಂದಿದ್ದೀವಿ, ಅದಕ್ಕೆ ಬಂದಿದ್ದೀವಿ ಇಲ್ಲಿಗೆ. ಹಾಸ್ಟೆಲ್ ಮಾಡಿದ್ದಾರೆ ಅಂದ್ರೆ ಬಂಗಾರಪ್ಪನವರು ಅಧಿಕಾರಕ್ಕೆ ಬಂದರು, ಅವ್ರನ್ನ ಇಟ್ಟುಕೊಂಡು ಬಹಳಷ್ಟು ಜನ ಲಾಭ ತಗೊಂಡ್ರು, ಹಾಸ್ಟೆಲ್ ದೊಡ್ಡಕ್ಕಾಯ್ತು. ಅದಕ್ಕೆ ಸಮಸ್ಯೆ ಇರಲಿಲ್ಲ. ಬಂಗಾರಪ್ಪನವ್ರ ಅಧಿಕಾರವನ್ನು ಬಳಸ್ಕೊಂಡು ಹೆಚ್ಚು ಲಾಭ ತಗೊಂಡ್ರು ಅವರು, ಏನ್ ನಮ್ಮರಲ್ಲಲ್ಲ. ಅದಕ್ಕೆ ಸ್ವಲ್ಪ ಋಣ ತೀರಿಸ್ತಾರೆ, ತಪ್ಪೇನಲ್ಲ. ನಾವು ಹಾಸ್ಟ್ಲ ಉಂಡಿದ್ದೀವಿ ಏನು ತಪ್ಪು? ಆಮೇಲೆ ಅಷ್ಟೇ ಅಲ್ಲ, ಬಂಗಾರಪ್ಪನವ್ರು ಓದಿದ್ದೇನೋ ಈಡಿಗರ ಹಾಸ್ಟೆಲಲ್ಲ, ದೇವಾಂಗ ಹಾಸ್ಟೆಲಲ್ಲಿ, ಬಲಿಜ ಹಾಸ್ಟೆಲ್ ಬಹಳ ಜನ ಓದಿದ್ದಾರೆ. ಬೇಡ, ಸಿದ್ಧಗಂಗಾ ಮಠದಲ್ಲೇ ನಮ್ಮಲ್ಲಿ ತುಂಬಾ ಜನ ದೀವ್ರ ಹುಡುಗರು ಓದಿದ್ದಾರೆ. ಹಂಗಾರೆಲ್ಲ ಲಿಂಗಾಯತರದ್ದು ಬರ್ಸ್ಬಿಡೋಣ. ಇದನ್ನ ಯೋಚನೆ ಮಾಡ್ಕೋಬೇಕಲ್ಲ ನಾವು. ಲಿಂಗಾಯತರ ಹಾಸ್ಟೆಲ್ ಓದಿದ್ದೀವಪ್ಪ, ಬ್ರಾಹ್ಮಣರ ಹಾಸ್ಟೆಲ್ ಅಂತ ಸೇರ್ಸಲ್ಲ ನಮ್ಮನ್ನ. ನಾವು ಹೋಗಿ ಅವ್ರ ಖಾಲಿ ಬಿಡಕ್ಕೆ ಹೋಗ್ತಿದೀವಿ, ಅವ್ರು ಸೇರ್ಸ್ಕೊಳ್ಳಲ್ಲ. ಲಿಂಗಾಯತರ ಹಾಸ್ಟೆಲಾಗೆ ಓದಿದ್ದೀವಿ, ಬೋವಿ ಹಾಸ್ಟೆಲ್ ಓದಿದ್ದೀವಿ, ಹಂಗಾರೆ ಅವರೆಲ್ಲ ಹಂಗೆ ಹಂಗೆ ಬರ್ಸ್ಕೊಳ್ಳೋದು ಇಲ್ಲ. ನಮ್ಗೆ ಒಂದು ಜಾತಿ ಇದೆ, ನನ್ನ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಅಜ್ಜನ ಹೆಸರು ದೀವ್ರು, ನಮ್ಮ ಅಜ್ಜನ ನಮ್ಮ ಮುತ್ತಜ್ಜನ ದೀವ್ರು, ನಮ್ಮ ಅಪ್ಪಂದು ಈಡಿಗರಾಗೈತೆ. ಭಾಳ ಜನ ಕೇಳ್ತಾರೆ, ಸರ್ಟಿಫಿಕೇಟ್ ಸಮಸ್ಯೆ ಆಗಲ್ವಾ? ನೋ. ಯಾಕೆ ಸರ್ಟಿಫಿಕೇಟ್ ಸಮಸ್ಯೆ ಇಲ್ಲ ಅಂದರೆ, ನಿಮ್ಮ ಅಜ್ಜನ ದೀವ್ ಇದ್ದಾಗ, ನಿಮ್ಮ ಅಪ್ಪನ ಈಡಿಗರಾದಾಗ ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರಲ್ಲ, ಮತ್ತೆ ದೀವ್ರಂತ ಕೊಡಬೇಕಿತ್ತಲ್ಲ, ಯಾಕೆ ಈಡಿಗರು ಅಂತ ಕೊಟ್ಟರು? ನಾವು ಇದನ್ನು ಭಾಳ ಸ್ಪಷ್ಟ ಕ್ಲಾರಿಟಿ ತಗೊಂಡು, ಈ ಜಾತಿ ಜನಗಣತಿಗೂ ಈ ಸರ್ಕಾರಿ ದಾಖಲೆಗೂ ಯಾವ ಸಂಬಂಧ ಇಲ್ಲ. ಸರ್ಕಾರಿ ದಾಖಲೆಯಲ್ಲಿ ನೀವೇನಾದ್ರೂ ಅಪ್ಲೈ ಮಾಡೋದ್ರ ಮುಂದೆ ಜಾತಿ ಜನಗಣತಿಯಲ್ಲಿ ಏನು ಬರ್ಸಿದ್ರಿ ಅಂತ ನೋಡಲ್ಲ, ಕೇಳಲ್ಲ ಇದನ್ನ. ಅವ್ರು ಕೇಳೋದು ಸರ್ಕಾರಿ ದಾಖಲೆ ಮತ್ತು TCನೇ ಕೇಳೋದು.
ಆಯ್ತು, ಎರಡನೇದು, ನೀವು ಬರ್ಸಿ ಏನು ಉಪಯೋಗ? ಇತ್ತೀಚೆಗೆ ಈ ಹೊಸ ಶಬ್ದ ಎಲ್ಲರೂ ಏನು ಕೇಳಿದ್ರು ಏನು ಉಪಯೋಗ? ಯಾರಾದ್ರೂ ಮನೆಗೆ ಕರೀರಿ, ಇವತ್ತು ಬರ್ರಪ್ಪ ನಮ್ಮ ಮನೆ ಬಂದ್ರೆ, ಮನೆಗೆ ಬಂದ್ರೆ ಏನು ಉಪಯೋಗ ಅಂದ್ರೆ ಎಲ್ಲ ಲಾಭದ ಮೇಲೆ ಇಟ್ಕೊಂಡಾರೆ, ಯಾರು ಪ್ರೀತಿ ವಿಶ್ವಾಸ ಇಲ್ಲ ಈಗ ಎಲ್ಲರೂ. ಬಂದ್ರೆ ಏನು ಉಪಯೋಗ? ಊರಿಗೆ ಬರ್ರಿ ಅಂದ್ರೆ ನಿಮ್ಮ ಊರಿಗೆ ಬಂದು ಏನು ಉಪಯೋಗ ಅಂದ್ರೆ ಎಲ್ಲ ದುಡ್ಡಿನ ಮೇಲೆ ಇಟ್ಕೊಂಡಿದ್ದೀವಿ, ವ್ಯವಹಾರ ನಡೆಯಲ್ಲ ಇಲ್ಲಿ. ಮನುಷ್ಯ ಸಂಬಂಧಗಳು ಮಾತ್ರ. ನಾವು ಸತ್ರೆ ನಮ್ಮ ಕುಲದರಿಗೆ, ನಮ್ಮ ಜಾತಿಯರಿಗೆ, ನಮ್ಮ ಕಣ್ಣೀರು ಬರ್ತದೆ, ನಮ್ಮವನಾಗಿದ್ದ ಒಂಚೂರು ಅಂತ. ನಾವು ಅದನ್ನು ಅರ್ಥನೇ ಮಾಡ್ಕೊಳ್ತೀವಿ, ಲಾಭದ ಬಗ್ಗೆ ಯೋಚನೆ ಮಾಡ್ತೀವಿ. ಇಲ್ಲಿ ಬಹಳ ಮುಖ್ಯವಾಗಿ ನನ್ನ ಜಾತಿಯ ಜನಸಂಖ್ಯೆ ಎಷ್ಟು ಅಂತ ಮೊದಲು ಗೊತ್ತಾಗಬೇಕಾಗಿದೆ. ಅದ್ರ ಗೊತ್ತಾದ್ರಿಂದ ಏನು ಲಾಭ? ಅದಕ್ಕೊಂದು ಲಾಭ ಇದೆ. ಏನು ಮಾಡ್ಬೋದು ಈ ಸಮುದಾಯಕ್ಕೆ? ಕುರುಬರಿ ಕೆಲಸ ಮಾಡಿದರು, ಇದನ್ನ ಇಲ್ಲಿ ಮೈಕ್ ಇದೆ, ರೆಕಾರ್ಡ್ ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ಕುರುಬರಿ ಒಂದು ಉಪಾಯ ಮಾಡಿದರು. ನಾವೆಲ್ಲ ನಿಗಮ ಬೇಕು ನಿಗಮ ಬೇಕು ಅಂತ ಬಡ್ಕೋತಿದ್ವಿ. ಎಂತಕ್ಕೆ ನಿಗಮ? ಯಾರಿಗೊಬ್ರಿಗೆ ಗೂಟದ ಕಾರು, ಒಂದು 5 ಜನ ಮೆಂಬರು, ಒಂದು 20 ಕೋಟಿ ಕೊಡ್ತಾರೆ, 10 ಬೋರ್ ಕೊಟ್ಟು 10% ಕಮಿಷನ್ ತಗನಕ. ಕುರುಬರು ಒಂದು ಒಳ್ಳೆ ಕೆಲಸ ಮಾಡಿದರು, ಅವರು ನಿಗಮ ತಗೊಳ್ಳಿಲ್ಲ, ಸಂಶೋಧನಾ ಸಂಸ್ಥೆ ಅಂತ ಮಾಡಿಕೊಂಡ್ರು. 100 ಕೋಟಿ ರೂಪಾಯಿ ಅದಕ್ಕೆ ಮಂಜೂರಾಯಿತು. 10 ವರ್ಷಗಳಲ್ಲಿ ಬೀದರ್ನಿಂದ ಚಾಮರಾಜನಗರ ತನಕ, ಬೀದರ್ನಿಂದ ಚಾಮರಾಜನಗರ ತನಕ ಕುರುಬರು ಎಲ್ಲೆಲ್ಲಿದ್ದಾರೆ, ಎಷ್ಟು ಜನ ಉದ್ಯೋಗಿಗಳು, ಎಷ್ಟು ಜನ ನಿರುದ್ಯೋಗಿಗಳು, ಎಷ್ಟು ಜನ ಡಿಗ್ರಿ, ಎಷ್ಟು ಜನ ಇಂಡಸ್ಟ್ರಿಯಲಿಸ್ಟು, ಎಷ್ಟು ಜನ ಬಡವರಿದ್ದಾರೆ, ಬಡತನ ರೇಖೆಗಿಂತ ಕೆಳಗಿದ್ದಾರೆ, ಅವ್ರ ಹತ್ರ ಲೀಸ್ಟ್ ಇದೆ. ಅಲ್ಲಿ ಹೋಗಿ ಒತ್ತಿದ್ರೆ, ಒಂದು ಬಟನ್ ಒತ್ತಿದ್ರೆ ಊರ ಹೆಸರು ಬರುತ್ತೆ, ಊರ್ನಾಗ ಎಷ್ಟು ಜನ ಇದ್ದಾರೆ ಅದೆಲ್ಲ ಡಾಕ್ಯುಮೆಂಟ್ ಸಿಗುತ್ತೆ. 19 ಪುಸ್ತಕ ಮಾಡಿದ್ದಾರೆ. 10 ವರ್ಷ ಮಾಡಿರೋದ್ರ ಸಾಧನೆ ಏನಂದ್ರೆ, ನಾವು ಎಷ್ಟಿಗೆ ಹೆಂಗೆ ಸೇರ್ಬೇಕು ಅಂತ 19 ಪುಸ್ತಕ ಮಾಡಿದ್ದಾರೆ. ಇಷ್ಟಿಷ್ಟದ ಪುಸ್ತಕ ಈಗ ಅವ್ರನ್ನ ಎಷ್ಟಿಗೆ ಸೇರಿಸ್ತಾ ಇದ್ದಾರೆ. ನಾವು ಎಷ್ಟಿಗೆ ಸೇರ್ಬೇಕಾದರೂ 1973ನೇ ಇಸ್ವಿಗೆ LG Havanur ಸ್ವರ ಸಾಗರಕ್ಕೆ ಬಂದು ಹಿಂಗೆ ದೇವ್ರ ಮುಖಂಡರನ್ನ ಕೂರಿಸಿದಪ್ಪ, ನಿಮ್ಮನ್ನು ನೋಡಿದ್ರೆ ನೀವೇನು ಜಾತಿ ಥರ ಕಾಣಿಸಲ್ಲ, ನೀವು ನೋಡ್ರೆ ಒಳ್ಳೆ ಇವ್ರ ಥರ ಕಾಣ್ತೀರಿ, ನೀವು ಬುಡಕಟ್ಟು ಜನಾಂಗ ಥರ ಕಾಣ್ತೀರಿ, ನಿಮ್ಮನ್ನು ಎಷ್ಟಿ ಅಂತ ಬರ್ಸ್ತೀನಿ ಅಂತ ಹ್ಞೂ ಅಂದ್ರಪ್ಪ. ಅಂದರೆ ನಮ್ಮವರು ಗೊತ್ತಲ್ಲ, ಸ್ವಲ್ಪ ನಮ್ಮದು ಸ್ವಲ್ಪ ಸ್ಟ್ಯಾಂಡರ್ಡ್, ನಾವು ಏನು ಇಲ್ದಿದ್ರು ಅಡ್ಡಿಲ್ಲ, ಒಂಚೂರು ಗತ್ತು ತೋರ್ಸೋಣ. ಸ್ವಾಮಿ ಒಲೆ ಮಾದಿಗರ ಜೊತೆಗೆಲ್ಲ ನಮ್ಮನ್ನು ಸೇರಿಸ್ಬೇಡ್ರಿ, ನಾವು ಕ್ಷತ್ರಿಯರು, ಯುದ್ಧ ಆಡಿದರು, ನಾವು ಜಾತಿ ನಾವು ಅಂತ ತಪ್ಸಿದ್ರು. ಅವತ್ತೇನಾರ ಒಪ್ಪಿಗೆ ಬಿಟ್ಟಿದ್ರೆ ಇವತ್ತು ನಮ್ಮ ಹುಡುಗರು ಎಷ್ಟು ಜನ ನೌಕರಿಗೆ ಹೋಗ್ಬಿಡ್ತಿದ್ರು, ಎಷ್ಟು ಜನರಿಗೆ ಅವಕಾಶ ಸಿಗ್ತಿತ್ತು. ಅವತ್ತು 1958ನೇ ಇಸ್ವಿಲಿ ಮಾಡಿದ ತಪ್ಪಿಗೆ ಇವತ್ತು ನಾವು ಬೆಲೆ ಕೊಡ್ತಾ ಇದ್ದೀವಿ. ಇವತ್ತು ನಾವು ಆ ತಪ್ಪುಗಳನ್ನು ಮಾಡಬಾರ್ದು. ನಾವು ಇವತ್ತು ಇಲ್ಲ, ನಾವು ದೀವ್ರಂತ ಬರ್ಸ್ಕೋಬೇಕು. ನನ್ನ ಜಾತಿ ಯಾರು ಹೆಮ್ಮೆ ಅಂತ ಹೇಳ್ಬೇಕು. ನನಗಂತೂ ಯಾವ ಭಯನೂ ಇಲ್ಲ. ಕಾಲೇಜಿಗೆ ಮೀನು ಹೋಯ್ತೀನಿ ಅಂತ ಮೀನು ಸಾರು ಅಂತೀನಿ, ಅದಕ್ಕೇನು ಸಮಸ್ಯೆ? ನಮ್ಮಲ್ಲಿ ಒಂದು ಜನರಿಗೆ ಒಂದಿಷ್ಟು ಜನರಿಗೆ ಕಾಯಿಲೆ, ದೊಡ್ಡವ್ರ ಮನೆ ಬಾಗಿಲ ಕೂತ್ಕೊಂಡು ಮಾರಾರ ನಾವು ಜಾತಿ ಜನರ ಜೊತೆಗೆಲ್ಲ ಸೇರ್ಕೊಳ್ಳಲ್ಲ ಕಣ್ರಿ, ನಮ್ಮ ಜಾತಿ ಸರಿ ಇಲ್ಲ, ನಾವು ನೋಡ್ರಿ ನಿಮ್ಮ ಜೊತೆ ಸೇರ್ಕೋತೀವಿ ಅಂತ ಹೇಳೋಷ್ಟು ದೊಡ್ಡಸ್ಕೆ. ಅವ್ರು ಹೊರಗಡೆ ಕೊಟ್ಟು ಚಾ ಕುಡ್ಕೊಂಡು ಲೋಟ ತೊಳೆದಿಟ್ಟು ಬರ್ತಾರೆ ಬೇಕಾದ್ರೆ, ನಮ್ಮ ಜನರ ಕರೆದ್ರೆ ಬರೋಲ್ಲ. ಈ ಥರದ ಇರೋದಕ್ಕಾಗಿ ಜಾತಿ ಹೆಸರು ಬರ್ಸೋದು ಕಷ್ಟ. ಒಂದು ಸ್ವಾಭಿಮಾನ ಇರ್ಬೇಕು ನಮಗೆ. ನನ್ನ ಜಾತಿ, ನನ್ನ ಕುಲ, ನನ್ನ ಕುಟುಂಬ, ನನ್ನ ಸಹೋದರಿಯರು, ನನ್ನ ಸಮುದಾಯ, ಈ ಕಾರಣಕ್ಕಾಗಿ ನಿಮ್ಮಲ್ಲಿ ಸ್ವಾಭಿಮಾನ ಬರಲಿ ಅಂತ ಒಂದು ಚಳುವಳಿಯನ್ನು ಮಾಡ್ತಿದ್ವಿ. ಕಳೆದ 5 ವರ್ಷಗಳಲ್ಲಿ ಶಿವಮೊಗ್ಗದಲ್ಲಿ ಪ್ರತಿ ವರ್ಷ ದೀವರ ಸಾಂಸ್ಕೃತಿಕ ಉತ್ಸವ ಅಂತ ಮಾಡ್ತಿದ್ದೀವಿ. ಇಡೀ ಶಿವಮೊಗ್ಗ ಜಿಲ್ಲೆಯಿಂದ ಜನ ಬರ್ತಾರೆ. ಯಾರಿಗೂ ನಾವು ಪರ್ಸನಲ್ ಕರೆಯಲ್ಲ, ಒಂದು ಮೆಸೇಜ್ ಹಾಕ್ತೀವಿ, ದುಡ್ಡು ಬರುತ್ತೆ, ಸ್ವಂತ ದುಡ್ಡು ಹಾಕ್ತಾರೆ ಎಲ್ಲರೂ, 5,000, 10,000, 20,000 ದುಡ್ಡು ಹಾಕ್ತಾರೆ. ನೀವು ಮಾಡ್ರಿ, ನಮ್ಮ ಸಮುದಾಯ ತೋರಿಸ್ರಿ ಅಂತ, ನಮ್ಮ ಸಮುದಾಯ ಶಕ್ತಿ ತೋರಿಸ್ರಿ ಅಂತ. ಮೂರನೇ ಪ್ರಶ್ನೆ, ಈಗ ನೀವು ದೀವ್ರು ಅಂತ ಹಿಂಗೆಲ್ಲ ಮಾಡ್ತೀರಲ್ಲ, ತೀರ್ಥಹಳ್ಳಿಯವ್ರು ನೋಡಿದ್ರೆ ಈಡಿಗರು ಅಂತ ರೆಜುಲೇಷನ್ ಮಾಡಿಸಿದ್ದಾರೆ. ನಮ್ಮಲ್ಲೇ ಹೊಸನಗರ ರಿಪ್ಪನ್ಪೇಟೆಯಲ್ಲೇ ಈಗ ನಮ್ಮ ಬಂಡ್ ಎಷ್ಟೋ ತನಕ ಅದನ್ನೇ ಚರ್ಚೆ ಮಾಡ್ತಿದ್ವಿ. ಈ ಪಾಪ ಸಾಮಾನ್ಯ ಜನರನ್ನ ನಾವು ಆರಾಮ್ ಕನ್ವಿನ್ಸ್ ಮಾಡ್ಬೋದು, ಪಾಪ ಒಪ್ತಾರೆ. ಈ ಬುದ್ಧಿವಂತರಿದಾರಲ್ಲ, ಓದ್ತಿರೋ ಅವ್ರದ್ದೇ ಸಮಸ್ಯೆ ನಮಗೆ. ಈ ಸಮಾಜದ ಮೊದಲ ಶತ್ರುಗಳೇ ನಾವು ಮೇಷ್ಟ್ರುಗಳು, ಅದರಲ್ಲೂ ಮೇಷ್ಟ್ರುಗಳು. ನಿಮ್ಗೆ ಏನಾರ ಶತ್ರುಗಳಿದ್ರೆ ನಾವೇ, ನಿಮ್ಮನ್ನು ದಾರಿ ತಪ್ಪಿಸಿರೋರು ನಾವು, ನಾವೇ ಅರ್ಧ ದಾರಿ ತಪ್ಪಿಸ್ತಿರೋದು. ಏನಾಗುತ್ತೆ? ಕಡಿಮೆ ಆಗುತ್ತೆ ಸಂಖ್ಯೆ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸಂಖ್ಯೆ ಕಡಿಮೆ ಆಗಲ್ವಾ? ಸಂಖ್ಯೆ ಕಡಿಮೆ ಆದ್ರೆ ನಾಳೆ ನಮ್ಮನ್ನು ಕೇಳೋರ್ ಗತಿ ಯಾರು? ನಮ್ಮನ್ನು ನಿರ್ಲಕ್ಷ್ಯ ಮಾಡಲ್ವಾ? ನೋ. ಸಂಖ್ಯೆ ಕಡಿಮೆ ಆದ್ರೆ ನಮ್ದು ಹುದ್ದೆ ಕಡಿಮೆ ಇಲ್ಲ. ನಮ್ಮ ತುಂಬಾ ಜನ ರಾಜಕಾರಣಿಗಳು ಬಂದಿದ್ದಾರೆ, IAS officer ಬಂದಿದ್ದಾರೆ, KAS officer ಬಂದಿದ್ದಾರೆ, ಇಂಜಿನಿಯರ್ಸ್ ಬಂದಿದ್ದಾರೆ. ನಮ್ಮ ಶಕ್ತಿ ದೊಡ್ಡದಿದೆ. ನಮ್ಮ ಸಂಖ್ಯೆ ಬೇಕಾದ್ರೆ 4 ಲಕ್ಷ ಇರಲಿ, ಕರ್ನಾಟಕದ ಮೀಸಲಾತಿ ನಾವು ಹಕ್ಕು ಪಡೆದೇ ಪಡಿತೀವಿ, ಅವಕಾಶ ಪಡೆದೇ ಪಡಿತೀವಿ. ಮುಂದೊಂದು ದಿವಸ ಬಹಳ ದೊಡ್ಡದಾಗಿ ನಾವು ಹೋರಾಟಕ್ಕೆ ನೆಲೆ ನಿಂತಿದ್ದೀವಿ. ಆ ಕಾರಣಕ್ಕಾಗಿ ನೀವು ಸಂಖ್ಯೆ ಕಡಿಮೆ ಆಗುತ್ತೆ, ನಮಗೇನು ಸಮಸ್ಯೆ ಆಗುತ್ತಾ ಏನೂ ತಿಳ್ಕೊಬೇಡಿ, ಏನೂ ಆಗಲ್ಲ. ಸೊರಬ ತಾಲೂಕು ಈ 5 ಲಕ್ಷ ಬೇಕಾದ್ರೆ 4 ಲಕ್ಷ ಜನ ಆಗಲಿ, ಸೊರಬ ತಾಲೂಕಿನಲ್ಲಿ ಒಂದು ಹೋರಾಟ ಮಾಡಿದ್ದಕ್ಕೆ ಹೋದ ಸರಿ ಜನಗಣತಿಯಲ್ಲಿ 63,000 ಜನ ದಾಖಲಾಗಿದ್ದಾರೆ. ಈ ಸರಿ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಹೋರಾಟ ಮಾಡ್ತೀವಿ. ನಮ್ದು ಟ್ರೈಬಲ್, ನಾವು ಆದಿವಾಸಿಗಳು. ಯಾಕೆ ಆದಿವಾಸಿಗಳು ಅಂತ ಉದಾಹರಣೆ ಕೊಡ್ತೀನಿ. ನಮ್ಮ ಹತ್ರ ಬಂದೂಕಿದೆ, ನಮ್ಮದೇ ಔಷಧಿ ಪದ್ಧತಿ ಇದೆ, ನಮ್ಮದೇ ಆಹಾರ ಪದ್ಧತಿ ಇದೆ, ನಮ್ಮದೇ ಡ್ರೆಸ್ ಕೋಡ್ ಇದೆ, ನಮ್ಮದೇ ಆಭರಣಗಳಿದಾವೆ, ಎಲ್ಲವೂ ನಮ್ಮ ಹತ್ರ ದಾಖಲು ಡಾಕ್ಯುಮೆಂಟ್ಸ್ ಮಾಡಿದೀವಿ ಎಲ್ಲವನ್ನೀಗ. ಅವೇ ಮತ್ತು ನಮ್ಮದೇ ಆದಂಥ ಅತ್ಯಂತ ಪ್ರಾಚೀನವಾದ ಹಸಿ ಚಿತ್ತಾರ ಇದೆ, ನಮ್ಮದೇ ಆದಂಥ ಭಾಷೆ ಇದೆ. ಇಷ್ಟನ್ನು ಇಟ್ಟುಕೊಂಡು ನಾವು ಟ್ರೈಬಲ್ಸ್, ನಾವು ಆದಿವಾಸಿಗಳು, ನಾವು ಬುಡಕಟ್ಟು ಅಂತ ನಾವು ಕ್ಲೈಮ್ ಮಾಡ್ಕೊಳಕ್ಕಾಗತ್ತೆ. ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದು. ಸ್ನೇಹಿತರೆ, ಜಾಸ್ತಿ ಮಾತಾಡೋದು ಅಷ್ಟು ಒಳ್ಳೇದಲ್ಲ. ನೀವೆಲ್ಲರೂ ಒಂದು ತೀರ್ಮಾನಕ್ಕೆ ಬರಬೇಕು. ಬಂದು ತಲೆ ತಿಂತಾರೆ. ಈಗ ಇದ್ದಕ್ಕಿದ್ದಂಗೆ ಪತ್ರಿಕಾ ವೀರರು ಮತ್ತು ಈ ವಾಟ್ಸಪ್ ವೀರರು ಶುರುವಾಗ್ಬಿಟ್ಟಿದ್ದಾರೆ. ದಯಮಾಡಿ ಈಡಿಗರಾಗಿ ಪರಿವರ್ತನೆಯಾಗಿ. ಆಯ್ತಪ್ಪ, ಈಡಿಗರಂತ ಬರ್ಸೋಣ. ಮತ್ತು ಬಿಲ್ಲವ್ರಿಗೂ ಹೇಳ್ರಿ ನೋಡೋಣ, ಅವ್ರ ಕೈ ಬರ್ಸ್ ನೋಡೋಣ. ಬಿಲ್ಲವ್ರ ಕೈಗೆ, ಪೂಜಾರ ಕೈಗೆ ಈಡಿಗ ದೀವ್ರು ಅಂತ ಬರ್ಸ್ ನೋಡೋಣ, ಈಡಿಗರಂತ ಬರ್ಸ್ ನೋಡೋಣ. ನಾಮದಾರಿ ನಾಯಕರ ಕೈ ಬರ್ಸ್ ನೋಡೋಣ. ನಿನ್ನೆ ತೀಯ ಸಮಾಜ ಒಂದು 30,000 ಜನ ಇದ್ದಾರೆ, ಅವ್ರು ಬರ್ತಾರೆ, ನಾವು ಈಡಿಗರಂತ ಬರ್ಸೋದಿಲ್ಲ, ತೀಯ ಅಂತ ಬರ್ಸುತ್ತೇವೆ. ಯಾಕೆಂದ್ರೆ ಎಲ್ಲರೂ ತಮ್ಮ ತಮ್ಮ ದೀವ್ರು ಮಾತ್ರ ಈಡಿಗರಬೇಕಂತೆ. ಮತ್ತೆ ಈಡಿಗರ ಯಾಕೆ ದೀವ್ರಾಗಬಾರ್ದು?
ಅವರು ಈಡಿಗರು ಬರ್ಸ್ಬೋದಿತ್ತಲ್ಲ ದೀವರು ಅಂತೇಳಿ. ನಮಗೇನ ಈಡಿಗ ಬಗ್ಗೆ ವಿರೋಧ ಇಲ್ಲ, ಮುಖಂಡರ ಬಗ್ಗೆ ವಿರೋಧ ಇಲ್ಲ, ಸಂಘದ ಬಗ್ಗೆ ವಿರೋಧ ಇಲ್ಲ, ಅಭಿಮಾನ ಗೌರವ ಇದೆ. ನಾವು ದೀವರನ್ನು ಉಳಿಸ್ಕೊಂಡು ಈಡಿಗರ ಜೊತೆ ಸೇರ್ಕೊಂಡು, ಯಾಕಂದ್ರೆ ನಾವು ಈಡಿಗ ಕೆಳಗೆ ಬರ್ತೀವಿ. ಗೌರ್ಮೆಂಟ್ ಸೆಕ್ಟಾರಿಗೆ ಹೋದ ತಕ್ಷಣನೇ ನಮಗೆ ಜಾತಿ ಸರ್ಟಿಫಿಕೇಟ್ ಕೊಡುವಾಗ ಈಡಿಗ ಸಬ್ ಗ್ರೂಪ್ಸ್ ಅಂತ ಬರುತ್ತೆ. ಬೇಡ, ಅದು ಬೇಡ, ಸೆಕೆಂಡ್ ಎ ಅಂತ ಬರುತ್ತೆ, ಮೀಸಲಾತಿ ಸಿಗುತ್ತೆ. ಯಾವ ಸಮಸ್ಯೆ ಇದೆ? ಯಾಕೆ ಹಿಂಗೆ ಮಾಡ್ತಾ ಇದೀವಿ ಅಂದರೆ ನನ್ನ ಜಾತಿ ಅಂತ ನಮ್ಮರಿಗೆ ಗೊತ್ತಾಗಲಿ. ಇನ್ನು 10 ವರ್ಷ, ಇನ್ನು 10 ವರ್ಷ ನಾವು ಈ ವರ್ಷ ಏನಾದ್ರು ಸರಿ ಬರ್ಸ್ಲಿಲ್ಲ ಅಂದರೆ ಇನ್ನು 10 ವರ್ಷ ನಂತರ ದೀವ್ರು ಯಾರಂತ ಹುಡುಕ್ಬೇಕಾಗತ್ತೆ. ಯಾರು ಬಂದು ನೀವು ದೀವ್ರ ಅಂತ ಕೇಳಿದ್ರೆ ಇಲ್ಲ, ನಾವು ಇಡಿಗಾಸ್ ಅಂತೀವಿ. ನಾವು ದೀವ್ರು ನಮ್ಮ ಭಾಷೆ ಎಲ್ಲೋತ್ತು, ನಮ್ಮ ಆಹಾರ ಎಲ್ಲೋತ್ತು, ನಮ್ಮ ಕೋಳಿ ಕಜ್ಜಾಯ ಎಲ್ಲೋತ್ತು, ನಮ್ಮ ಸ್ವಾರಲ್ ಮೀನು ಎಲ್ಲೋತ್ತು, ನಮ್ಮ ಕರ್ಮೀನ್ ಸಾರು ಎಲ್ಲೋಗುತ್ತೆ? ನಾವು ಈಚಲ್ ಪೂಜೆ ಮಾಡಲ್ಲ, ನಾವು ಅಮ್ಮನ ಪೂಜೆ ಮಾಡ್ತೀವಿ, ಗುತ್ತೆಮ್ಮನ ಪೂಜೆ ಮಾಡ್ತೀವಿ. ಗುತ್ತೆಮ್ಮ ಇಲ್ಲದೆ ರಾಚಮ್ಮನ ಬನ ಇದೆ, ಅಲ್ಲಿ ಬೆನ್ನಟ್ಟೆ ಅಮ್ಮ ಇದೆ, ಜೇನ್ಕಲ್ಲಮ್ಮ ಇದೆ. ನಾವು ಗುತ್ತೆಮ್ಮನ ಶಕ್ತಿ ಪೂಜೆ ಮಾಡೋರು. ಇವನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯಮಾಡಿ ನಮ್ಮ ಸಮುದಾಯವನ್ನು ನಾವೇ ಬಲಿಪಶು ಕೊಡ್ತೀವಿ, ನಾವೇ ಶತ್ರುಗಳಾಗ್ತೀವಿ. 1958ನೇ ಇಸ್ವಿಗೆ ಹೆಂಗೆ ಹೋಗಿ ಗುಲಾಮಗಿರಿ ತಳ್ಳಿದ್ರೋ, ಇವತ್ತು ನಾವು ನೀವೆಲ್ಲ ಸೇರ್ಕೊಂಡು ಒಂದಿಷ್ಟು ತಿಳುವಳಿಕೆ ಇದೆ, ನಮ್ಗೆ ಒಂದಿಷ್ಟು ಓದ್ ಬಂದಿದೆ, ಕಷ್ಟಪಟ್ಟು ಓದಿದ್ದೀರಿ. ನಾವು ನಮ್ಮ ಸಮುದಾಯವನ್ನು ಮೋಸ ಮಾಡ್ದಂಗಾಗತ್ತೆ. ಹಾಗಾಗಿ ನಾವೆಲ್ಲರೂ ನಮ್ಮನ್ನು ಉಳಿಸ್ಕೊಳ್ಬೇಕು. ಅದಕ್ಕೆ ಬಹಳ ಮುಖ್ಯವಾಗಿ ದೀವರು ಅಂತ ಬರ್ಸ್ಬೇಕು. 9ನೇ ಕಾಲಮು ದೀವರು, ಉಪಜಾತಿ 10ನೇ ಕಾಲಮು ದೀವರು ಬರ್ಸರಿ, ಏನು ಸಮಸ್ಯೆ ಆಗುತ್ತೆ? ಇಷ್ಟು ನನ್ನ ಮಾತು. ನಾನು ಮೇಷ್ಟ್ರಾಗಿದ್ದಕ್ಕೆ ಕಳೆದ 30 ವರ್ಷದಿಂದ ದೀವ್ರ ಮೇಲೆ ಸ್ಟಡಿ ಮಾಡ್ತಾ ಇರೋದಕ್ಕೆ, ಪ್ರತಿ ದೀವರ ಹಳ್ಳಿ ಹಳ್ಳಿ ಹೊಕ್ಕೊಕ್ಕು ಸ್ಟಡಿ ಮಾಡ್ತಿರೋದಕ್ಕೆ, ಕಮ್ಯುನಿಟಿಯ ಬಗ್ಗೆ ಒಂದು ಅಗಾಧವಾದ ಪ್ರೀತಿ ಇರೋದಕ್ಕೆ ನಮ್ಗೆ, ಯಾಕಂದ್ರೆ ಋಣ ತಿಂದಿದ್ದೀವಿ, ಪ್ರೀತಿ ಅಂದ್ರೆ ಏನು ತಿಂದಿದ್ದೀವಿ ಋಣ. ಆ ಕಮ್ಯುನಿಟಿ ಹೆಸರಿನಲ್ಲಿ ಇವತ್ತು ನಮಗೊಂದು ಹೆಸರು ಬಂದಿರೋದು. ಇಲ್ಲ, ನಮ್ಮ ಸಮುದಾಯ ಸೇರೇ ಸೇರುತ್ತೆ, ನಾವು ಒಂದು ದಿವಸ ಒಗ್ಗಟ್ಟಾಗಿ ಆಗ್ತೀವಿ. ಒಂದಲ್ಲ ಒಂದು ದಿವಸ, ಒಂದಲ್ಲ ಒಂದು ದಿವಸ ನಮ್ಮ ಶಕ್ತಿ ಏನಂತ ತೋರಿಸೇ ತೋರಿಸ್ತೀವಿ. ಧನ್ಯವಾದಗಳು.